ನಮಸ್ಕಾರ ರೀ, ನಾನು ನಯನ. ನೀವು ನೋಡಕತ್ತೀರಿ Uttara Karnataka Vlogs. ಇವತ್ತು ನಾವು ಊರಿಗೆ ಹೊಂಟೀವಿ. ಯಾವ ಊರಿಗೆ ಹೊಂಟೀವಿ? ನಾವು ಬಿಜಾಪುರಿಗೆ ಹೊಂಟೀವಿ. ಯಾಕಪ್ಪ ಬಿಜಾಪುರಿಗೆ ಹೊಂಟೀವಿ ಅಂತ ಕೇಳ್ತಿರ್ಬೋದು ನೀವು. ಇವತ್ತು ನಾಳೆಗೆ ನಮ್ಮ ಮಮ್ಮಿಯವ್ರ ಅಣ್ಣ ಅವ್ರ ಮಗಳದು, ಅಂದ್ರೆ ನನ್ನ ತಂಗಿ ಆಗ್ಬೇಕು ಅವಳು, ಅವಳ್ದ udadati function ಐತಿ. udadati function ಅಂತಂದ್ರೆ half saree function ಅಥವಾ ನಾರಿ ದಟ್ಟಿ ಫಂಕ್ಷನ್ ಅಂತಲೂ ಕರೀತಾರೆ. ಸೊ ಅದನ್ನು ಮಾಡಕ್ಕೆ ಹೊಂಟೀವಿ. I mean ಆ ಫಂಕ್ಷನ್ ಅಟೆಂಡ್ ಮಾಡಕ್ಕೆ ಹೊಂಟೀವಿ. ಸೊ ಹೆಂಗೆ ಹೆಂಗೆ ಆಗ್ತೈತಿ, ನಾವು ಇಲ್ಲಿಂದ ಹೆಂಗೆ ಹೋಗ್ತೀವಿ, ಹೋಗೋ ದಾರಿನಾಗ ಏನೇನು ಸಿಗ್ತೈತಿ ಎಲ್ಲ ನಾನು ನಿಮಗೆ ತೋರಿಸ್ತೀನಿ. ಸೊ ಬರ್ರಿ, ಹೋಗಿ ನೋಡ್ಕೊಂಬರೋಣ.
ಟೈಮ್ 3:10 ಆಗೈತಿ. ನಾವು ಮನೆ ಬಿಟ್ಟಿವಿ. ನಾವು ಹೋಗೋ ದಾರಿನಾಗ ಕೂಡಲ ಸಂಗಮಕ್ಕೂ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಸೊ ಏನಾಕೈತೋ ಗೊತ್ತಿಲ್ಲ. ಈಗ ನಾವು ಹೊಂಟೀವಿ, ನೀವು ನೋಡ್ತಿರ್ಬೋದು.
ಈಗ ಇಲ್ಲಿ ನೋಡ್ರಿ, ತುಮಕೂರ್ಗೆ ಹೋಗೋ ದಾರಿನಾಗ ರೋಡ್ ಮಾಡಾಕತ್ತಿದ್ರು.
ಈಗ ನಮಗೆ ರೋಡ್ನಾಗ ಓಡಾಡಕ್ಕೆ ತ್ರಾಸ ಆಗಾಕತ್ತಿರ್ಬೋದು, ಬಟ್ ಮುಂದೆ ಇದು ಭಾಳ ಹೆಲ್ಪ್ ಆಗ್ತೈತಿ, ಟ್ರಾವೆಲ್ ಮಾಡಕ್ಕೆ ಭಾಳ ಸುಲಭ ಆಗ್ತೈತಿ.
ನಾವೀಗ ನನ್ನ ತಂಗಿ ಉಡ್ದಟ್ಟಿ ಫಂಕ್ಷನ್ಗೆ ಹೊಂಟೀವಿ ಅಂತ ಹೇಳಿದ್ನಲ್ಲ, ಸೊ ನನ್ನ ತಂಗಿ ಹೆಸರು ಸಿಂಚನ ಅಂಥೇಳಿ. ಆಕೆಗೆ ಈಗ 11 ವರ್ಷ. ನಿಮಗೆಲ್ಲ ಗೊತ್ತಿರೋ ಹಂಗೆ 11 ವರ್ಷ ಒಳಗೆ ಈ udadati function ಮಾಡ್ತಾರಂತ. ಹಂಗೆ ನನ್ನ ತಮ್ಮಗೂ ಶಾಲ್ ಹೊದ್ಸೋ ಫಂಕ್ಷನ್ ಕೂಡ ಇಟ್ಕೊಂಡಿದ್ರು. ಅವನ ಹೆಸರು ಸೌರಭ್ ಅಂಥೇಳಿ, ಅವನಿಗೆ 9 ವರ್ಷ. ಸೊ ಇಬ್ಬರಿಗೂ ಸೇರಿ ಈ ಫಂಕ್ಷನ್ ಇಟ್ಕೊಂಡಿದ್ರು. ಈ udadati function ಮತ್ತು ಶಾಲ್ ಹೊದ್ಸೋ ಫಂಕ್ಷನ್ ಎಲ್ಲ ಲೈಫಾಗ ಒಂದೇ ಸತಿ ಆಗ್ತೈತೆ ಅಂಥೇಳಿ ಗ್ರ್ಯಾಂಡಾಗೆ ಮಾಡೋಣಂತ ನಮ್ಮ ಮಾಮ ಮಾಮಿ ಪ್ಲ್ಯಾನ್ ಮಾಡಿದ್ರು.
ಈಗ 4:23 ಆಗೈತೆ ನೋಡ್ರಿ, ನಾವು ಆಲ್ಮೋಸ್ಟ್ ತುಮಕೂರು ರೀಚ್ ಆಗೀವಿ.
ಸೊ ಈ ಪ್ರೋಗ್ರಾಮ್ ಹೆಂಗಿರ್ತೈತೆ ಅಂತ ನೋಡೋಕೆ ನಂಗಂತೂ ಭಾಳ ಕ್ಯೂರಿಯಾಸಿಟಿ ಐತಿ. ನಾನು ರೀಸೆಂಟಾಗಿ ಯಾವ ಫಂಕ್ಷನ್ನು ಅಟೆಂಡ್ ಮಾಡಿರಲಿಲ್ಲ. ಮತ್ತು ನಾನು ಊರ ಕಡೆಗೆ ಹೋಗಿ ಸುಮಾರು ಒಂದು 2 ವರ್ಷ ಆಗಿತ್ತು ನೋಡ್ರಿ. ನಾನು ನಮ್ಮ ಮಾಮ ಮಾಮಿ ಮತ್ತು ಸಿಂಚುನ ನಾವು ಹೋದ ಸತಿ ಕಾಶಿ ಪ್ರಯಾಗ್ರಾಜ್ ಹೋಗಿದ್ವಲ್ಲ, ಆಗ ನೋಡಿದ್ದೆ. ಆದ್ರೆ ನಮ್ಮ ಅಜ್ಜ ಅಜ್ಜಿ ಮತ್ತು ಸೌರಭ್ನ ನೋಡಿ ಭಾಳ ದಿನ ಆಗಿತ್ತು. ಮತ್ತು ಈ ಒಂದು ಫಂಕ್ಷನಿಂದ ನಮ್ಮ ಊರಿನವ್ರನ್ನ ಮತ್ತು ನಮ್ಮ ಎಲ್ಲ ರಿಲೇಟಿವ್ಸ್ನ ಭೇಟಿ ಮಾಡೋಕ್ಕೆ ಸಿಗ್ತೈತಿ ಅಂಥೇಳಿ ನಾವೆಲ್ಲರೂ ಫುಲ್ ಫ್ಯಾಮಿಲಿ ಸಮೇತ ಕಾರ್ ತೊಗೊಂಡು ಹೊಂಟೀವಿ. ನೀವು ಸಿಂಚು ಮತ್ತು ಸೌರಭ್ನ ನೋಡಿರ್ತೀರಿ. ಜಾತ್ರೆಗೆ ಅಂತ ಊರಿಗೆ ಹೋದಾಗ ಒಂದು ವೀಡಿಯೋ ಮಾಡಿದ್ದೆ, ಅದ್ರಾಗ ಅವ್ರನ್ನ ನೋಡಿರ್ತೀರಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರ, ನೀವೇನಾದರೂ ಆ ವಿಡಿಯೋ ನೋಡಿರಲಿಲ್ಲ ಅಂತಂದ್ರೆ ಇಲ್ಲಿ ನಾನು ಡಿಸ್ಕ್ರಿಪ್ಷನ್ನಾಗ ಕೆಳಗೆ ವೀಡಿಯೋನ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡ್ಬೋದು.
ಈಗ ನಾವು ಚಿತ್ರದುರ್ಗ ದಾಟಿ ಹೊಸಪೇಟೆ ಕಡೆ ಹೊಂಟೀವಿ ನೋಡ್ರಿ. ಇಲ್ಲಿ ಕ್ಲೌಡ್ಸ್ ಅಂದ್ರೆ ಮೋಡ, ಸನ್ಸೆಟ್ಟು, ಹೈವೇ ರೋಡು, ಆಹಾ ಏನು weather! Car rides the best ride ಅಂತಲೇ ಹೇಳ್ಬೋದು.
ವೆದರ್ ಹೆಂಗಿತ್ತಪ್ಪ ಅಂತಂದ್ರೆ ಇನ್ನೇನು ಮಳೆ ಬರ್ತೈತಿ ಅನ್ನೋ ಹಂಗೆ ಇತ್ತು. ಸೊ ನಾವು ಇನ್ನೇನು ಮಳೆ ಬರ್ತೈತಿ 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 ಅಂತ ಅನ್ಕೊಳಕತ್ತಿದ್ವಿ. ಅಷ್ಟ್ರಾಗ ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ.
ನಾವು ಆಲ್ಮೋಸ್ಟ್ ಹೊಸಪೇಟೆ ರೀಚ್ ಆಗಾಕತ್ತಿದ್ವಿ. ಆಗ ಜೋರು ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ. ಮಳೆ ಎಷ್ಟು ಜೋರು ಇತ್ತಂದ್ರೆ ರೋಡೇ ಕಾಣಿಸಲಾಗಿತ್ತು, ಅಷ್ಟು ಜೋರು ಮಳೆ ಬರಾಕತ್ತಿತ್ತು. ಮತ್ತು ಮಳೆ ಬರಾಗ ಕಾರ್ ಓಡ್ಸೋದು ಭಾಳ ರಿಸ್ಕ್ ಆಗ್ತೈತಿ. ಅದಕ್ಕೆ ನೀವೇನಾದರೂ ಮಳೆ ಬರಬೇಕಾದ್ರೆ ಗಾಡಿ ಓಡ್ಸಾಕತ್ತಿದ್ರೆ ನೋಡ್ಕೊಂಡು ಹುಷಾರಾಗಿ ಹೋಗ್ರಿ. Safety is more important. ಅದಕ್ಕೆ ನಾವು ಮುಂದೆ ಬಂದ್ವಿ. ಅಲ್ಲಿ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಹೊಸಪೇಟೆಯಲ್ಲಿ ಒಂದು ಟನಲ್ ಐತಿ, ಅದು ಭಾಳ ಫೇಮಸ್ ಐತಿ. ಆ ಟನಲ್ದು ವೀಡಿಯೋ ಮಾಡೋಣಂತ ಹೋದ್ರೆ ಕ್ಯಾಮ್ರಾ ಮೇಲೆ ನೀರು ಬಿದ್ದು ಲೈಟೆಲ್ಲ ಬ್ಲರ್ ಕಾಣ್ಸಕ್ಕೆ ಸ್ಟಾರ್ಟ್ ಆಯಿತು.
ನಿಮಗೆಲ್ಲ ಗೊತ್ತಿರೋ ಹಂಗೆ ಹೊಸಪೇಟೆ ಟನಲ್ನ ಹುನಗುಂದ ಹೊಸಪೇಟೆ ಟನಲ್ ಅಂತಲೂ ಕರೀತಾರೆ. ಯಾಕಪ್ಪ ಈ ಟನಲ್ನ ಕಟ್ಟಿದ್ರು? ನಾವು ಸೇಫಾಗಿ ಟ್ರಾವೆಲ್ ಮಾಡಲಿ ಅನ್ನೋ ಒಂದು ಉದ್ದೇಶ, ಮತ್ತು ಇನ್ನೊಂದು ನಾವು ಟೈಮ್ ಉಳಿಸ್ಲಿ ಅಂಥೇಳಿ, ಹಂಗೆ ಟ್ರಾಫಿಕ್ ಜಾಮ್ನ ಕಡಿಮೆ ಮಾಡೋಕ್ಕಂತನೂ ಈ ಟನಲ್ನ ಕಟ್ಟಿದ್ರು. ಈ ಟನಲ್ನ ಬೆಟ್ಟದ ಮಧ್ಯದಲ್ಲಿ ಮಾಡ್ಯಾರು. ಈ ಟನಲ್ನ ಮಾಡೋಕ್ಕೆ ಗುಡ್ಡನ ಕಡ್ದು ಒಳಗೆ ಕಾಂಕ್ರೀಟ್ ಹಾಕಿ, ಅದಕ್ಕೆ ಲೈಟಿಂಗ್ಸ್ ಹಾಕಿ, ಮತ್ತು ಅದಕ್ಕೆ ಫ್ಯಾನ್ ಹಾಕಿ, ಮತ್ತು ನೀರು ಬಂದ್ರೆ ನೀರು ಹೋಗಕ್ಕೆ ದಾರಿನೂ ಮಾಡ್ಯಾರು. ವಾಟರ್ ಡ್ರೈನ್ಸ್ ಅಂತಾರಲ್ಲ ಅದು. ಈ ಹೊಸಪೇಟೆ ಟನಲ್ ಬಗ್ಗೆ ನನಗೇನು ಭಾಳ ಗೊತ್ತಿಲ್ಲ, ಬಟ್ ನಂಗೆ ಗೊತ್ತಿರೋ ಅಷ್ಟು ನಾ ಹೇಳೀನಿ. ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಈ ಹೊಸಪೇಟೆ ಟನಲ್ದು ನಾವು ವರ್ಟಿಕಲ್ ಮತ್ತು ಹಾರಿಸಾಂಟಲ್ ಎರಡೂ ವೀಡಿಯೋ ಮಾಡಿದ್ವಿ. ಅಕಸ್ಮಾತ್ ಒಂದ್ರ ಮ್ಯಾಗ ಮಳೆ ಬಂದು ನೀರು ಬಿತ್ತಂದ್ರೆ ಇನ್ನೊಂದ್ರಾಗ ಅಟ್ಲೀಸ್ಟ್ ವೀಡಿಯೋ ಆಗ್ತೈತಿ ಅಂಥೇಳಿ. ಆದ್ರೆ ಎರಡೂ ಕ್ಯಾಮ್ರಾ ಮೇಲೆ ನೀರು ಬಿದ್ದು ವೀಡಿಯೋ ಬ್ಲರ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹಂಗೆ ಮುಂದೆ ಹೋಗಿ ನೋಡಿದ್ರೆ ಫುಲ್ ಟ್ರಾಫಿಕ್ ಜಾಮ್. ಈ ಟ್ರಾಫಿಕ್ ಜಾಮಿಂದ ನಾವು ಊರಿಗೆ ಹೋಗಿ ತಲುಪೋದು ಒಂದು ತಾಸು ಲೇಟ್ ಆಯ್ತು ನೋಡ್ರಿ. ನಾವು ಅಲ್ಲಿಂದ ಮುಂದಕ್ಕೆ ನಮ್ಮ ಪ್ರಯಾಣನ ಕಂಟಿನ್ಯೂ ಮಾಡಿದ್ವಿ.
ಈಗ ನಾವು ಕುಷ್ಟಗಿ ಟೋಲ್ ದಾಟೀವಿ. ನಾವೀಗ ಟೀ ಕುಡಿಯಕ್ಕಂತೇಳಿ ಗಾಡಿ ನಿಲ್ಸೀವಿ. ಸೊ ನಿಮಗೂ ತೋರಿಸ್ತೀನಿ ಬರ್ರಿ.
ನಾವು ಬೆಂಗಳೂರಿಂದ ಇಲ್ಲಿವರೆಗೂ ಎಲ್ಲೂ ಗಾಡಿ ನಿಲ್ಲಿಸಲಿಲ್ಲ, ಹಂಗೆ ಬಂದೀವಿ. ಸೊ ಇನ್ನೇನು 3 ತಾಸಿತ್ತು ನಾವು ಬಿಜಾಪುರಿಗೆ ತಲುಪಕ್ಕೆ. ಒಂದು ಶಾರ್ಟ್ ಬ್ರೇಕ್ ತೊಗೊಳ್ಳೋನು, ಟೀ ಕುಡಿಯೋಣ ಅಂಥೇಳಿ ಇಲ್ಲಿ ಗಾಡಿ ನಿಲ್ಲಿಸಿದ್ವಿ.
ನಾವೀಗ ಇಲ್ಲಿ ಕುಷ್ಟಗಿ ಹತ್ರ ಬಂದೀವ್ರಿ. ಒಂದ್ ಬ್ರೇಕ್ ತಗೊಂಡೀವ್ರಿ ಟೀ ಕುಡಿಬೇಕಂತ. ನಾವ್ ಬೆಂಗಳೂರು 3 ಗಂಟೆಗೆ ಬಿಟ್ಟಿದ್ದೀವ್ರಿ. ಈಗ ಇಲ್ಲಿ 9 ಗಂಟೆ ಆಗೈತೆ ನೋಡ್ರಿ. ಟೀ ಕುಡಿತಾ ಇದೀವಿ.
ಚಹಾ ಕುಡಿದು ಅಲ್ಲಿಂದ ಮುಂದಕ್ಕೆ ನಾವು ನಮ್ಮ ಜರ್ನಿ ಕಂಟಿನ್ಯೂ ಮಾಡಿದ್ವಿ.
ಮಳೆ ಮತ್ತು ಟ್ರಾಫಿಕ್ ಜಾಮ್ ಇರಲಿಲ್ಲ ಅಂತಂದ್ರೆ ನಾವು ಒಂದು ತಾಸು ಲಘುನೇ ಬರ್ತಿದ್ವಿ.
ಇಲ್ಲಿ ನೋಡ್ರಿ, ಈಗ ಇಲ್ಲಿ ಕೂಡಲ ಸಂಗಮ ಬಂತು. ಆದ್ರೆ ಈಗ ಆಲ್ರೆಡಿ ಟೈಮ್ 10 ಆಗೈತಿ. 10 ಗಂಟೆ ಆಗಿರೋದ್ರಿಂದ ಕೂಡಲ ಸಂಗಮ ಕ್ಲೋಸ್ ಆಗಿರ್ತೈತಿ. ಅದಕ್ಕೆ ನಾವು ನಾಳೆ ಮತ್ತೆ ವಾಪಸ್ ಹೋಗುವಾಗ ಹೋಗೋಣ ಅಂಥೇಳಿ ನಾವು ಹೊರಟೀವ್ರಿ.
ಈಗ ನಾವು ಆಲ್ಮಟ್ಟಿ ಡ್ಯಾಮ್ ಹತ್ರ ಅದೀವಿ. ನಾವು ಲಾಂಗ್ ಜರ್ನಿ ಮಾಡಿ ಬಂದಿದ್ದರಿಂದ ಈಗ ಇಲ್ಲಿ ಆಲ್ಮಟ್ಟಿ ಡ್ಯಾಮ್ ಮುಂದೆ ಕುಂತೀವಿ. ಸೊ ನೀವು ನೋಡ್ತಿರ್ಬೋದು, ಇಲ್ಲ ನನ್ನ ಹಿಂದೇನು ಕಾಣ್ಸಕತ್ತೈತಲ್ಲ ಅದೇ ಆಲ್ಮಟ್ಟಿ ಡ್ಯಾಮು. ನಾವು ಈಗ ಕತ್ತಲ್ದಾಗ ನೋಡಕತ್ತೀವಿ, ಸೊ ಅಷ್ಟು ಕಾಣಿಸ್ತಿಲ್ಲ ಇರ್ಬೋದು. ಬಟ್ ನಾವು ನಾಳೆ ವಾಪಸ್ ಹೋಗ್ಬೇಕಾದ್ರೆ ಡೇ ಟೈಮ್ನಾಗ ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಈಗ 10 ಗಂಟೆ ಆಗಿದ್ದರಿಂದ ಕೂಡಲ ಸಂಗಮ ಕ್ಲೋಸ್ ಇತ್ತು. ನಾವು ಕೂಡಲ ಸಂಗಮಕ್ಕೆ ಹೋಗೋಕ್ಕಾಗಲಿಲ್ಲ. ಸೊ ಇಲ್ಲಿ ಅಟ್ಲೀಸ್ಟ್ ಆಲ್ಮಟ್ಟಿ ಡ್ಯಾಮ್ ನೋಡ್ಕೊಂಡು ಹೋಗೋಣ ಅಂತ ಬಂದೀವಿ. ಸೊ ನೋಡಿ ನೋಡಿ,
ಈಗ ಅಲ್ಲಿ ಕಾಣ್ಸಕತೈತಲ್ಲ ಅದೇ ಆಲ್ಮಟ್ಟಿ ಡ್ಯಾಮು. ಇಲ್ಲಿ ನೋಡ್ರಿ, ನೀರೆಲ್ಲ ಹರಿಯಾಕತ್ತೈತಿ, ಬಟ್ ನಿಮ್ಗೆ ಕಾಣಿಸ್ದೇ ಇರ್ಬೋದು ಅದು. ಈಗ ಟೈಮ್ 11 ಆಗೈತಿ. ನಾವು ಮನೆಗೆ ಬಂದು ರೀಚ್ ಆಗಿವಿ ನೋಡ್ರಿ.
ನಾವು ಬೆಂಗಳೂರಿಂದ ಬಿಜಾಪುರಿಗೆ ಹೋಗೋ ದಾರಿನಾಗ ವೆದರ್ ಹೆಂಗಿತ್ತು, ಸನ್ಸೆಟ್ ಹೆಂಗಿತ್ತು ಎಲ್ಲ ವೀಡಿಯೋನು ಶಾರ್ಟ್ಸ್ ಮಾಡಿ ನಮ್ಮ ಮಮ್ಮಿ ಚಾನಲ್ನಾಗ ಹಾಕೀವಿ. ನೀವೇನಾದರೂ ನೋಡಿಲ್ಲ ಅಂತಂದ್ರೆ ಹೋಗಿ ನೋಡ್ಬೋದು.
ನೋಡಿದ್ರಲ್ಲ ನಾವು ಬಿಜಾಪುರಿಗೆ ಬರೋದು. ಇನ್ನೂ ನಾವು ಚೌಟ್ರಿಗೆ ಹೋಗಿ ಅಲ್ಲೇನೇನು ಮಾಡ್ತೀವಿ, ಪ್ರೋಗ್ರಾಮ್ ಹೆಂಗಿರ್ತೈತಿ ಅಂತೆಲ್ಲ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ ನೋಡ್ರಿ. ನಾನು ನಿಮಗೆಲ್ಲ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಧನ್ಯವಾದಗಳು.